ನಾಳೆ ಕೆಆರ್ಎಸ್ ಜಲಾಶಯದಲ್ಲಿ ರಾಜ್ಯ ಸರ್ಕಾರ ಕೈಗೊಂಡಿರುವ ಕಾವೇರಿ ಆರತಿ ಕಾರ್ಯಕ್ರಮ ಕುರಿತು ಪರ-ವಿರೋಧ ಚರ್ಚೆ ಶುರುವಾಗಿದೆ. ಕಾವೇರಿ ಆರತಿ ವಿರೋಧಿಸಿ ರೈತ ಸಂಘ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಕೆಆರ್ಎಸ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ಆದರೆ ಇನ್ನೊಂದೆಡೆ ಕಿಸಾನ್ ಕಾಂಗ್ರೆಸ್ ಮೇಲುಕೋಟೆ ಘಟಕದ ಅಧ್ಯಕ್ಷ ಸಿಆರ್ ರಮೇಶ್ ಅವರು ಕಾವೇರಿ ಆರತಿ ಕಾರ್ಯಕ್ರಮವನ್ನು ಸ್ವಾಗತಿಸಿದ್ದಾರೆ. ಹೋರಾಟಗಾರರು ಏತಕ್ಕೆ ಕಾವೇರಿ ಆರತಿ ವಿರೋಧಿಸುತ್ತಿದ್ದಾರೆ ಎಂದು ಅವರು ಪ್ರಶ್ನಿಸಿದರು.
ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು, ಭಾರಿ ನೀರಾವರಿ ಸಚಿವರು ಆದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಕಾವೇರಿ ಆರತಿಯನ್ನು ಮಾಡಲು ಹೊರಟಿದ್ದಾರೆ. ಆದರೆ ಕೆಲವರು ಇದನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇವತ್ತು ಗಂಗಾ ನದಿಗೆ ಆರತಿ ಮಾಡ್ತಾರೆ, ಬೇರೆ ಬೇರೆ ಕಡೆ ಗೋದಾವರಿ, ತುಂಗಾ ಅಂಥೇಳಿ ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ಕಾವೇರಿ ಮಾತ್ರ ಕಲುಷಿತ ಆಗ್ಬಿಡುತ್ತಾ? ಆದರೆ ಇವತ್ತು ಈ ಇವತ್ತು ನಾಡಹಬ್ಬ ದಸರಾಕ್ಕೆ ದೇಶ ವಿದೇಶಗಳಿಂದ ಇವತ್ತು ಜನರು ಬರ್ತಾ ಇದ್ದಾರೆ. ದಸರಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಇಂಥ ಒಂದು ವೈಭವದ ದಸರಾದಲ್ಲಿ ನಮ್ಮ ಬೃಂದಾವನದಲ್ಲಿ ಆರತಿ ಮಾಡೋದ್ರಿಂದ ಏನು ತಪ್ಪಿದೆ? ಏನು ಹಂಗಾರೆ ಕೆ ಆರ್ ಎಸ್ ನೀರೆಲ್ಲ ಆರತಿ ಮಾಡಿದ್ರೆ, ಕರ್ಪೂರದ ಆರತಿ ಮಾಡಿಬಿಟ್ರೆ ಕಲುಷಿತ ಆಗ್ಬಿಡುತ್ತಾ? ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಾನಾದರೂ ಹೇಳ್ತೀನಿ, ಬಿಡಿ ಇದನ್ನು. ಯಾವುದೇ ಒಂದು ನದಿಗೆ ನಾವು ಪೂಜೆ ಮಾಡುವಾಗ, ಆರತಿ ಮಾಡುವಾಗ ಸ್ವಾಗತಿಸಿ. ಆರತಿ ಮಾಡೋದ್ರಿಂದ ನೀರು ಕಲುಷಿತ ಆಗುತ್ತೆ ಅನ್ನೋದಾದರೆ ನೀವು ಸಂಬಂಧಪಟ್ಟ ಪರಿಸರ ಇಲಾಖೆಯಿಂದ ತನಿಖೆ ಮಾಡಿಸ್ಬಿಡಿ, ಹೌದಪ್ಪ ಈ ಆರತಿಯಿಂದ ನೀರು ಕಲುಷಿತ ಆಗ್ಬಿಡುತ್ತೆ ಅಂತ. ಇವತ್ತು ಹಾಗಾದರೆ ಗಂಗಾ ಆರತಿ ಮಾಡ್ತಾರಲ್ಲ, ಯಾಕೆ ನೀವು ವಿರೋಧ ಮಾಡ್ತಾ ಇಲ್ಲ? ಏನು ಕರ್ನಾಟಕದಲ್ಲಿ ಕಾವೇರಿ ಮಾತೆಗೆ ಪೂಜೆ ಮಾಡೋದು ಆರತಿ, ಆರತಿಯಿಂದ ಏನಾಗ್ಬಿಡುತ್ತೆ, ಕಲುಷಿತ ಆಗ್ಬಿಡುತ್ತೆ. ಈ ಭ್ರಮೆಯಿಂದ ಹೊರಬನ್ನಿ. ಇವತ್ತೇನು ಕೆಲವು ಹೋರಾಟಗಾರರು, ಚಳುವಳಿಗಾರರೆಲ್ಲ ವಿರೋಧ ವಿರೋಧ, ಯಾಕೆ ಒಳ್ಳೆ ಕೆಲಸಗಳು ವಿರೋಧ? ಮೊಸರಲ್ಲಿ ಕಲ್ಲುಡುಕು ಕೆಲಸಗಳು ಬೇಡ. ಈ ಒಂದು ವೈಭವನ ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ಸರ್ಕಾರ ದಿಟ್ಟ ನಿರ್ಧಾರವನ್ನು ತಗೊಂಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಭಾಗದ ಜಿಲ್ಲೆಯ ಎಲ್ಲ ಶಾಸಕರಾಗ್ಬೋದು, ಮಂತ್ರಿಗಳಾಗ್ಬೋದು, ಅದರೊಳಗೂ ಹೆಚ್ಚಿನದಾಗಿ ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೆಚ್ಚಿನದಾಗಿ ಒಂದು ಒಲವನ್ನು ತೋರಿ ಇವತ್ತು ಈ ಭಾಗದ ಜನಕ್ಕೆ ಆರತಿ ಮಾಡುವ ಮೂಲಕ ಕಾವೇರಿ ಮಾತೆಗೆ ನಮನವನ್ನು ಸಲ್ಲಿಸೋಣ ಅಂಥೇಳಿ ಹೊರಟಿದ್ದಾರೆ. ಮತ್ತು ವಿದೇಶಗಳಿಂದ ಬರುವಂಥ ಜನರು ಆಕರ್ಷಣೀಯವಾಗಿ ಈ ಆರತಿಯನ್ನು ನೋಡಿ, ಮತ್ತು ಈ ಇವತ್ತು ನಾನು ಹೇಳೋದು ಬರೀ ಕಾವೇರಿ ಆರತಿ ಅಲ್ಲ, ಇನ್ನು ಇತರ ನದಿಗಳಿದ್ದಾವೆ, ಅಲ್ಲಲ್ಲಿ ಆರತಿಗಳು ಮಾಡಬೇಕು. ಗಂಗಾ ಮಾತೆಗೆ ಹೇಗೆ ನಾವು ಒಂದು ಪೂಜೆನ ಮಾಡ್ತೀವೋ, ಆದರೆ ಉತ್ತರ ಪ್ರದೇಶ ಸರ್ಕಾರ ಮಾಡೋ ಪೂಜೆ ನಮಗೆಲ್ಲರಿಗೂ ಬೇಕಾಗಿದೆ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡುವಂಥ ಕಾವೇರಿ ಮಾತೆ ಪೂಜೆ ಬೇಡ, ಕಾವೇರಿ ಮಾತೆಗೆ ನಮನ ಸಲ್ಲಿಸೋದು ಬೇಡ. ಯಾಕೆ ಹಿಂಗೆ ಆಡ್ತಾ ಇದ್ದಾರೆ? ದಯಮಾಡಿ ಈ ಹೋರಾಟಗಾರರು, ಚಳುವಳಿಗಾರರು ಇದನ್ನು ಬಿಡಿ. ಆದರೆ ಬೇರೆ ಏನು ಬೇಕೋ ಸಲಹೆ ಕೊಡಿ. ಆಮೇಲೆ ಯಾವುದೋ ಒಂದು ಉದ್ಯೋಗ ಸೃಷ್ಟಿಯಾಗುತ್ತೆ ಆ ಭಾಗದಲ್ಲಿ, ಆಕರ್ಷಣೀಯವಾಗುತ್ತೆ. ಯಾಕೆ ನೀವು ದೂರ ಆಗ್ತಾಯಿದ್ದೀರಾ? ಅದರಿಂದ ಏನು ಕಲುಷಿತ ಆಗ್ತಾಯಿದೆ? ಈಗ ಆಗೋ ಕಲುಷಿತಗಳನ್ನೇ ತಡೀರಿ, ಹೋರಾಟ ಮಾಡಿ. ಯಾವುದೋ ಇಂಡಸ್ಟ್ರಿಯಲ್ಲೋ ನೀರು ಬಿಟ್ಟರೆ ಸುಮ್ಮನೆ ಆಗ್ಬಿಡ್ತೀರಿ. ಅದರಿಂದ ಕಲುಷಿತ ಗದ್ದೆ ಒಳಗೆ ನೀರು ಹೋಗುತ್ತೆ, ರೈತರು ನೀರು ಕುಡಿತಾರೆ, ಅದನ್ನು ಕಾಣ್ದಂಗೆ ಸುಮ್ಮನೆ ಆಗ್ಬಿಡ್ತೀರಿ ಹೋರಾಟಗಾರರು. ಆದರೆ ಆ ಒಂದು ಮಾತೆಗೆ, ಕಾವೇರಿ ಮಾತೆಗೆ ಆರತಿಯನ್ನು ಮಾಡೋದು ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಾ? ಇನ್ನು ಮುಂದಾದ್ರೂ ವಿರೋಧವನ್ನು ಬಿಡಿ. ಸರ್ಕಾರ ಒಳ್ಳೆ ನಿರ್ಧಾರವನ್ನು ತೊಗೊಂಡಿದೆ, ದಿಟ್ಟ ನಿರ್ಧಾರ ತೊಗೊಂಡಿದೆ. ಈ ನಿರ್ಧಾರಕ್ಕೆ ನಾವು ಕಾಂಗ್ರೆಸ್ನವರಾಗಿ, ನಾನು ಕಿಸಾನ್ ಅಧ್ಯಕ್ಷನಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಏನು ನಾಳೆ ನಮ್ಮ ಕರ್ನಾಟಕ ಸರ್ಕಾರ ಕಾವೇರಿ ಆರತಿ ಬಗ್ಗೆ ಉಚ್ಚ ನ್ಯಾಯಾಲಯದಲ್ಲಿ ಕೇಸ್ ಇದ್ರೂ ಕಾವೇರಿ ಆರತಿ ಅನ್ನೋ ಹೆಸರಲ್ಲೇ ನಾವು ಆರತಿ ಮಾಡ್ತೀವಿ ಅಂತ ನಾಳೆ ಸಾಯಂಕಾಲ ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಸೇರಿ ಆ ಪ್ರತಿಭಟನೆಯನ್ನು ಮಾಡಿ ಒಂದು ಧರಣಿ ಮಾಡಬೇಕು ಅಂತ ಕೆ ಆರ್ ಎಸ್ ಅಲ್ಲಿ ತೀರ್ಮಾನ ಮಾಡಿದ್ದೀವಿ. ಅದಲ್ಲದೆ ಆ ಆರತಿಗೆ ನಮ್ಮ ಪೂಜ್ಯ ಸ್ವಾಮೀಜಿಗಳು ಬರ್ತಾರೆ ಅನ್ನೋ ಒಂದು ಇನ್ವಿಟೇಷನ್ನ ನಾವು ನೋಡಿದ್ದೀವಿ. ದಯಮಾಡಿ ನಮ್ಮ ಪಾರಂಪರಿಕ ಕಟ್ಟಡವಾದಂಥ ಕೆ ಆರ್ ಎಸ್ಗೆ ಹಾಗೂ ನಮ್ಮ ಕಾವೇರಿ ನೀರಿಗೆ ಪೊಲ್ಯೂಷನ್ ಆಗೋದ್ರಿಂದ ದಯಮಾಡಿ ಇಂಥ ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು ಬರಬಾರ್ದು ಅಂತ ಅವ್ರನ್ನ ನಾವು ವಿನಯಪೂರ್ವಕವಾಗಿ ಕೇಳ್ಕೊಳ್ತೀನಿ. ಆದ್ದರಿಂದ ಎಲ್ಲ ಸಂಘಟನೆಯ ಮುಖಂಡರುಗಳು, ಕಾರ್ಯಕರ್ತರು, ಅದೇ ರೀತಿ ಪ್ರಗತಿಪರರು ಎಲ್ಲರೂ ಮಧ್ಯಾಹ್ನ ಮೂರು ಗಂಟೆಗೆ ಕೆ ಆರ್ ಎಸ್ ಹತ್ರ, ಬೃಂದಾವನದ ಹತ್ರ ಬರಬೇಕು ಅಂತ ನಾವು ಎಲ್ಲ ಸಂಘಟನೆಗಳ ಪರವಾಗಿ ಕೇಳ್ಕೊಳ್ತೀವಿ. ದಯಮಾಡಿ ನಮ್ಮ ಪೂಜ್ಯ ಸ್ವಾಮೀಜಿಗಳು ಇಂಥ ಕಾರ್ಯಕ್ರಮಕ್ಕೆ ಭಾಗವಹಿಸಬಾರ್ದು ಅಂತ ನಾನು ಅಖಂಡ ಕರ್ನಾಟಕದ ರೈತರ ಪರವಾಗಿ ಕೇಳ್ಕೊಳ್ತೀನಿ.
ಸರ್, ವಿರೋಧ ಯಾಕೆ ಸರ್?
ವಿರೋಧ ಮಾಮೂಲಿ ನಮ್ಮ ಪಾರಂಪರಿಕ ಕಟ್ಟಡ ಅಲ್ಲಿ ಏನು ಮಾಡಿದ್ರು ಅದಕ್ಕೆ ತೊಂದರೆ ಆಗುತ್ತೆ. ಯಾಕೆಂದರೆ ನೂರು ವರ್ಷ ಪೂರೈಸ್ತಾ ಇದೆ ನಮ್ಮ ಕಟ್ಟಡ, ಅಲ್ಲಿ ಏನು ಮಾಡಿದ್ರು ತೊಂದರೆ ಆಗ್ತದೆ. ಆದ್ರಿಂದ ಅಲ್ಲಿ ಸುಮ್ಮನೆ ಮಾಡೋಕ್ಕಾಗೋದಿಲ್ಲ. ಅವ್ರು ಕಾವೇರಿ ಆರತಿಯ ಬೇರೆ ಬೇರೆ ಇದೆಲ್ಲ ಮಾಡ್ತಾರೆ. ಈಗ ಹೇಳ್ತಾರೆ ಸ್ಟ್ರಕ್ಚರಲ್ ಕೆಲಸ ಏನೂ ಮಾಡ್ತಾ ಇಲ್ಲ ಅಂತ, ಆದರೆ ಅದು ಮಾಡೇ ಮಾಡ್ತಾರೆ. ಇದೊಂಥರ ಸಿಂಪಲ್ಗೆ ಬಿಟ್ಟಿದ್ದಾರೆ, ಹಠಕ್ಕೆ ಬಿದ್ದವ್ರಂಗೆ. ಆದರೂ ಅದು ಕೋರ್ಟಲ್ಲಿದೆ. ಇವತ್ತು ಕೋರ್ಟು ಸ್ಟೇ ಕೊಟ್ಟಿದೆ, ಕಾವೇರಿ ಆರತಿ ಮಾಡಬೇಡಿ, ನೀವು ಅದೇನು ಡೀಟೇಲ್ಸ್ ಕೊಡಿ ಅಂತ. ಅದೆಲ್ಲ ಕೊಡ್ದೇನೆ ಇವರು ಹಠಕ್ಕೆ ಬಿದ್ದವ್ರಂಗೆ ಉಚ್ಚ ನ್ಯಾಯಾಲಯದ ವಿರುದ್ಧನೇ ಹೋದರಂಗೆ ನಾಳೆ ನಾವು ಆರತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ನಾವು ಅದನ್ನ ಪ್ರತಿಭಟನೆನ ಮಾಡೇ ಮಾಡ್ತೀವಿ.
ಎಲ್ಲ ಕಂಟೆಂಪ್ಟ್ ಆಗಲ್ವ ಸರ್?
ಕಂಟೆಂಟು ಆದ್ರೆ ಅಧಿಕಾರಿಗಳಿಗಾಯ್ತದೆ, ಸರ್ಕಾರಕ್ಕಾಗೋದಿಲ್ಲ.
ಸರ್ಕಾರ ಅದ್ರ ಬಗ್ಗೆ ಗಮನ.
ಅದು ಸರ್ಕಾರಕ್ಕೂ ಆಗ್ಬೋದು, ಆದ್ರೆ ಪಾಪ ಅಧಿಕಾರಿಗಳು ಬೈಸ್ಕೊಳ್ತಾರೆ. ಅಲ್ಲೋದಂತ ನೀರಾವರಿ ನಿಗಮದ ಅಧಿಕಾರಿಗಳು ಛೀಮಾರಿ ಹಾಕಿಸ್ಕೊಳ್ತಾರೆ. ಇವರೆಲ್ಲೋ ಕೂತಿರ್ತಾರೆ. ಬೆ ಮಾಡ್ಕರ್ಲಿ, ನಾವ್ ಹೇಳ್ದೋ ಬೇರೆ ಕಡೆ ಎಲ್ಲಿ ಮಾಡಿದ್ರು, ಈಗ ಶ್ರೀರಂಗಪಟ್ಟಣದ ಕಡೆ ಮಾಡ್ತೀವಿ ಅಂದ್ರೆ ಮಾಡ್ಲಿ, ಟಿ ನರಸೀಪುರದ ಹತ್ರ ಮಾಡ್ತೀವಿ ಅಂದ್ರೆ ಮಾಡ್ಲಿ, ಶಿವನ್ ಸಮುದ್ರದ ಹತ್ರ ಮಾಡ್ತೀವಿ ಅಂದ್ರೆ ಮಾಡ್ಲಿ. ಅದ್ಯಾಕೆ ಕಟ್ಟಡದ ಹತ್ರನೇ ಆಗ್ಬೇಕು? ನಮ್ದಾಲೆ ನೂರ ಹತ್ತತ್ರ ನೂರು ವರ್ಷದ ಹತ್ತತ್ರ ನಮ್ ಕಟ್ಟಡ ಬರ್ತಾ ಇದೆ, ಯಾಕೆ ಅವ್ರು ಅಲ್ಲೇ ಮಾಡ್ಬೇಕು? ಬೇರೆ ಎಲ್ಲರೂ ಮಾಡ್ಲಿ, ಅದಕ್ಕೆ ನಾವೇನು ಅಡ್ಡಿ ಕೊಡೋದಿಲ್ಲ, ಪೂಜೆ ಮಾಡೋದಕ್ಕೆ ಅಡ್ಡಿ ಕೊಡೋದಿಲ್ಲ. ಆದ್ರೆ ಪೂಜೆ ನೆಪದಲ್ಲಿ ನಮ್ಮ ಕಾವೇರಿನ ಪೊಲ್ಯೂಷನ್ ಮಾಡ್ತಾರಲ್ಲ ನೋಡಿ, ಅಥವಾ ನಮ್ಮ ಕೆ ಆರ್ ಎಸ್ ನ ಧಕ್ಕೆ ಉಂಟು ಮಾಡ್ತಾರೆ ನೋಡಿ ಕಟ್ಟಡಕ್ಕೆ, ಅದನ್ನ ನಾವು ವಿರೋಧಿಸ್ತೀವಿ.
ಒಂದು ಸುರಕ್ಷತೆ ಮತ್ತೆ ಭದ್ರತೆ ವಿಚಾರವಾಗಿ ನಾವು ಆ ಒಂದು ಜಾಗದಲ್ಲಿ ಇವಾಗ ಅವರೇ ಹೇಳಿಕೆ ಕೊಟ್ಟಿರುವ ಹಾಗೆ ಒಂದು ಹೆಚ್ಚು ಕಡಿಮೆ ಪ್ರತಿ ದಿವಸ ಈ ಒಂದು ಕಾವೇರಿ ಆರತಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಪ್ರೇಕ್ಷಕರನ್ನ ಸೇರಿಸುವಂತ ಒಂದು ಯೋಜನೆ ಇದಾಗಿದೆ. ಅದರಿಂದ ಸಾಕಷ್ಟು ಹಾನಿ ಇನ್ನು ಒಂದು ಕುಡಿಯುವ ನೀರಿನ ಯೋಜನೆಗಳಿಗೆ ಆಗ್ತದೆ. ಹಾಗಾಗಿ ಪರಿಸರ ಆ, ಕಾಳಜಿಯನ್ನ ಗಮನದಲ್ಲಿಟ್ಕೊಂಡು ಹಾಗೂ ಸುರಕ್ಷತೆ ಮತ್ತು ಭದ್ರತೆ, ಕೆ ಆರ್ ಎಸ್ಗೆ ಇರುವಂತ ಒಂದು ಭದ್ರತೆಯನ್ನ ನಾವು ಗಮನದಲ್ಲಿಟ್ಕೊಂಡು ಈ ಒಂದು ಕಾವೇರಿ ಆರತಿ ಅನ್ನುವಂಥ ಯೋಜನೆಯನ್ನ ಕೃಷ್ಣರಾಜ ಸಾಗರ ಅಣೆಕಟ್ಟೆ ಮುಂಭಾಗದಲ್ಲಿ ಮಾಡೋದು ಬೇಡ ಅನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ನಿಲುವಾಗಿದೆ. ಶಾಸಕರನ್ನು ಕೂಡ ಇದನ್ನ ವಿರೋಧಿಸಿದ್ದಾರೆ. ರೈತ ಸಂಘದ ನಿಲುವೇನಾಗಿದೆ ಅದು ಶಾಸಕರ ನಿಲುವು ಕೂಡ ಆಗಿರುತ್ತೆ. ಹಾಗಾಗಿ ಶಾಸಕರು ಈ ಒಂದು ಯೋಜನೆಯನ್ನ ಆ ಉತ್ತೇಜಿಸ್ತಾ ಇಲ್ಲ.